ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ವೃಕ್ಷಮಾತೆ ಎಂದೇ ಹೆಸರುವಾಸಿಯಾಗಿರುವ ಪದ್ಮಶ್ರೀ ಪುರಸ್ಕೃತ ಸಾಲುಮರದ ತಿಮ್ಮಕ್ಕ ಅವರ ಜೀವನವನ್ನ ತೆರೆ ಮೇಲೆ ತರಲು ಈಗಾಗಲೇ ಸಾಕಷ್ಟು cinema ತಂಡಗಳು ಆಸಕ್ತಿ ತೋರಿದ್ವು. ಇಲ್ಲಿಯವರೆಗೂ ವೃಕ್ಷಮಾತೆ ತಮ್ಮ ಬಯೋಪಿಕ್ ತಯಾರಿಸಲು ಯಾರಿಗೂ ಅನುಮತಿ ನೀಡಿರಲಿಲ್ಲ. ಆದ್ರೆ ಇದೀಗ ಚಿತ್ರತಂಡ ಒಂದು ಅವರ ಜೀವನ ಆಧಾರಿತ cinema ಮಾಡಲು ಮುಂದಾಗಿದ್ದು, ಇದಕ್ಕೆ ಸ್ವತಃ ತಿಮ್ಮಕ್ಕ ಅವರೇ ಆಕ್ಷೇಪ ಎತ್ತಿದ್ದಾರೆ. ಹೌದು, ಮಹಾನ್ ಸಾಧಕಿಯಾಗಿರುವ ಸಾಲುಮರದ ತಿಮ್ಮಕ್ಕ ಅವರ ಜೀವನವನ್ನ ತೆರೆ ಮೇಲೆ ತರಲು ಚಿತ್ರತಂಡ ಒಂದು ಸಜ್ಜಾಗಿದೆ. ರಾಜ್ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ನಾಗಲಕ್ಷ್ಮಿ ಬಾಯಿ ಅವರು ಇತ್ತೀಚೆಗಷ್ಟೇ ಈ ಸಿನಿಮಾದ ಶೀರ್ಷಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಬಯೋಪಿಕ್ಗೆ ವೃಕ್ಷಮಾತೆ ಎಂಬ ಶೀರ್ಷಿಕೆ ಇಡಲಾಗಿದೆ. ಆದ್ರೆ ಈ cinema ಮಾಡಬಾರ್ದು ಅಂತ ಸಾಲುಮರದ ತಿಮ್ಮಕ್ಕ ಅವರೇ film ಚೇಂಬರ್ ಮೆಟ್ಟಿಲೇರಿದ್ದಾರೆ. ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ವೃಕ್ಷಮಾತೆ cinema ತಯಾರಾಗ್ತಾ ಇದ್ದು, ಒರಟ ಖ್ಯಾತಿಯ ಶ್ರೀ cinema ನಿರ್ದೇಶನ ಮಾಡ್ತಾ ಇದ್ದಾರೆ. ಡಾಕ್ಟರ್ ನಲ್ಲಿಕಟ್ಟೆ ಎಸ್ ಸಿದ್ದೇಶ್ ಬರೆದಂತಹ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಎಂಬ ಕೃತಿಯನ್ನ ಆಧರಿಸಿ ಈ ಚಿತ್ರವನ್ನ ಮಾಡಲು ಹೊರಟಿದೆ cinema ತಂಡ. ಅಲ್ಲದೆ ಈಗಾಗಲೇ ವೃಕ್ಷಮಾತೆ cinema ಸೆಟ್ಟೇರಿ ಎರಡು ದಿನ ಚಿತ್ರೀಕರಣವನ್ನ ಮಾಡಿದ್ದಾರೆ ಎನ್ನಲಾಗ್ತಿದೆ. ಇನ್ನು ಸ್ವತಃ ತಿಮ್ಮಕ್ಕ ಅವರೇ ತಮ್ಮ ಜೀವನಾಧಾರಿತ ಕಥೆಯ ಚಿತ್ರ ಮಾಡದಂತೆ ತಡೆದಿದ್ದಾರೆ. ವೃಕ್ಷಮಾತೆ ಚಿತ್ರದ ಕುರಿತು ಆಕ್ಷೇಪ ಎತ್ತಿರುವ ತಿಮ್ಮಕ್ಕನವರು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಬಂದು ದೂರು ನೀಡಿದ್ದಾರೆ. cinema ಮಾಡಲು ಅನುಮತಿ ನೀಡದೇ ಇದ್ರೂ ಚಿತ್ರೀಕರಣಕ್ಕೆ ಮುಂದಾಗಿದ್ದಾರೆ ಎಂದು ಸಾಲುಮರದ ತಿಮ್ಮಕ್ಕನವರ ಸಾಕು ಮಗ ಉಮೇಶ್ ಪೊಲೀಸರಿಗೆ ತಿಳಿಸಿದ್ದಾರೆ. ಈ ಕುರಿತು ಸಾಲುಮರದ ತಿಮ್ಮಕ್ಕನವರ ಸಾಕು ಮಗ ಉಮೇಶ್ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರ ಕುರಿತು ಬಯೋಪಿಕ್ ಮಾಡುತ್ತೇವೆ ಅಂತ ಸಾಕಷ್ಟು ನಿರ್ದೇಶಕರು ಬಂದಿದ್ರು. ಆದ್ರೆ ನಾವು ಬೇಡ ಅಂತಾನೆ ಹೇಳಿದ್ವಿ. ಅದೇ ರೀತಿ ದಿಲೀಪ್ ಕುಮಾರ್ ಕೂಡ ಅನುಮತಿ ನೀಡಿ ಅಂತ ಕೇಳಿದ್ರು. ಅವರಿಗೂ ಕೂಡ ನಾವು ಮಾಡಬೇಡಿ ಅಂತ ಹೇಳಿದ್ವಿ. ಆದ್ರೆ cinema ತಂಡ ಚಿತ್ರೀಕರಣಕ್ಕೆ ಮುಂದಾಗಿದೆ. ಅದಕ್ಕಾಗಿ ನಾವು ಮಾಗಡಿಯ ಕುದೂರಿನ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇವೆ ಅಂತ ಹೇಳಿದ್ದಾರೆ. ಅಲ್ಲದೆ ಸಾಲುಮರದ ತಿಮ್ಮಕ್ಕನವರ ಕುರಿತು cinema ಮಾಡಲು ಈವರೆಗೂ ಎಷ್ಟೇ ಬೇಡಿಕೆ ಬಂದ್ರೂ ಬೇಡ ಅಂತ ಹೇಳಿದ್ದೇವೆ. ಈಗಲೂ ನಿರ್ಮಾಪಕ ದಿಲೀಪ್ ಅವರು ಬಂದು cinema ಮಾಡ್ತೀವಿ ಅಂದ್ರೂ ಬೇಡ ಅಂತ ಹೇಳಿದ್ವಿ. ಕೃತಿ ಆಧಾರಿತ ಚಿತ್ರ ಅಂತ ಹೇಳ್ತಾರೆ, ಆದ್ರೆ ಕೃತಿಯೇ ಸರಿಯಿಲ್ಲ. ಅದಲ್ಲದೆ ಚಿತ್ರೀಕರಣಕ್ಕಾಗಿ ಮರಗಳನ್ನೇ ಕಡಿದಿದ್ದಾರೆ. ಈಗಲೂ cinema ಮಾಡಲು ಅನುಮತಿ ಕೊಟ್ಟಿಲ್ಲ. ವೃಕ್ಷಮಾತೆ ತಂಡಕ್ಕೆ ನಾವು cinema ಮಾಡಲು ಬಿಡೋದಿಲ್ಲ ಅಂತ ಉಮೇಶ್ film ಚೇಂಬರ್ನಲ್ಲಿ ತಿಳಿಸಿದ್ದಾರೆ.
ಇನ್ನು ಇದೇ ವೇಳೆ ತಿಮ್ಮಕ್ಕನವರ ಸಾಕುಮಗನ ಮೇಲೆ ಆರೋಪ ಕೇಳಿ ಬಂದಿದ್ದು, ವೃಕ್ಷಮಾತೆ ತಂಡಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣ ಹಾಗೂ ಒಂದು ಇನೋವಾ ಕಾರು ಕೊಡುವಂತೆ ಉಮೇಶ್ ಕೇಳಿದ್ರು ಎಂಬ ಮಾತು ಕೇಳಿ ಬಂದಿದೆ. ಇದಕ್ಕೂ ಪ್ರತಿಕ್ರಿಯೆ ನೀಡಿರುವ ಉಮೇಶ್, ನಾನು ಯಾರಿಗೂ ಹಣ ಅಥವಾ ಕಾರನ್ನಾಗ್ಲಿ ಕೊಡುವಂತೆ ಕೇಳಿಲ್ಲ. ನನ್ನ ಮೇಲೆ ಈ ರೀತಿ ಆರೋಪ ಮಾಡಿದವರ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸುವೆ ಅಂತ ಹೇಳಿದ್ದಾರೆ. ಈ ಸಂಗತಿಯ ಕುರಿತು film ಚೇಂಬರ್ ಅಧ್ಯಕ್ಷ ನರಸಿಂಹಲು ಪ್ರತಿಕ್ರಿಯೆ ನೀಡಿದ್ದಾರೆ. ಸಾಲುಮರದ ತಿಮ್ಮಕ್ಕ ಅವರ ಸಾಧನೆ ತುಂಬಾ ದೊಡ್ಡದು. ಇಂದು ಅವರೇ ಇಲ್ಲಿಗೆ ಬಂದು ದೂರು ನೀಡಿದ್ದಾರೆ. ನಮ್ಮ ಅನುಮತಿ ಇಲ್ಲದೆ cinema ಮಾಡ್ತಾ ಇದ್ದಾರೆ ಎಂದು ದೂರಿನಲ್ಲಿ ತಿಳಿಸಿದ್ದಾರೆ. ವೃಕ್ಷಮಾತೆ cinema ಮಾಡ್ತಾ ಇರುವ ತಂಡ ನಮ್ಮ ಚೇಂಬರ್ನಲ್ಲಿ ನೋಂದಣಿ ಮಾಡಿಸಿಲ್ಲ. ಶೀಘ್ರದಲ್ಲೇ ನಾವು cinema ತಂಡವನ್ನ ಕರೆಸಿ ಮಾತನಾಡ್ತೇವೆ ಅಂತ ಹೇಳಿದ್ದಾರೆ. ಒಟ್ನಲ್ಲಿ ಸಾಲುಮರದ ತಿಮ್ಮಕ್ಕ ತಮ್ಮ ಬಯೋಪಿಕ್ ಅನ್ನ ಯಾರೂ ತಯಾರು ಮಾಡದಂತೆ ತಿಳಿಸಿದ್ದಾರೆ. ಜೊತೆಗೆ ಶ್ರೀಲಕ್ಷ್ಮಿ ವೆಂಕಟೇಶ್ವರ್ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ತಯಾರಾಗ್ತಾ ಇರುವ ವೃಕ್ಷಮಾತೆ cinema ತಂಡದ ವಿರುದ್ಧ film ಚೇಂಬರ್ನಲ್ಲಿ ದೂರು ದಾಖಲು ಮಾಡಿದ್ದಾರೆ. ಇದಿಷ್ಟು ವೃಕ್ಷಮಾತೆ ಬಯೋಪಿಕ್ ವಿವಾದದ ಕುರಿತಾದ ಸಂಗತಿ. ಮತ್ತೊಂದು ಸಂಚಿಕೆಯಲ್ಲಿ ಹೊಸ ವಿಚಾರಗಳೊಂದಿಗೆ ಭೇಟಿ ಆಗ್ತೇವೆ. ಇದು One Point Tv.